ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ನಾನಿವತ್ತು ಸಿಂಪಲ್ಲಾಗಿ ವಿನೆಗರ್ ಇಲ್ಲದೆ ಟೊಮೆಟೊ ಸಾಸ್ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಬೋದು. ನಾನಿಲ್ಲಿ ಒಂದು ಎಂಟು ಟೊಮೆಟೊ ತೊಗೋತಾ ಇದ್ದೀನಿ. ನೋಡಿ, ಎಂಟು ಟೊಮೆಟೊನ ತೊಳ್ಕೊಂಬಿಟ್ಟು ಕುಕ್ಕರಿಗೆ ಹಾಕಿ ಬೇಯಕ್ಕಿಡ್ತಾ ಇದ್ದೀನಿ. ನೋಡಿ, ತೊಳೆದು ಕುಕ್ಕರಿಗೆ ಹಾಕೋತಾ ಇದ್ದೀನಿ. ಟೊಮೆಟೊ ಮುಳುಗುವಷ್ಟು ನೀರು ಹಾಕಿಬಿಟ್ಟು ಮುಚ್ಚಳ ಮುಚ್ಚಿ ಕುಕ್ಕರಲ್ಲಿ ಹಾಕಿಬಿಟ್ಟು ಬೇಯಿಸಬೇಕು. ಒಂದು ನಾಲ್ಕರಿಂದ ಐದು ವಿಷಲ್ ಹಾಕ್ಸಿದ್ರೆ ಸಾಕು, ಟೊಮೆಟೊ ಚೆನ್ನಾಗಿ ಬೇಯ್ಕೋಬೇಕು. ಹಾಗಾಗಿ ಟೊಮೆಟೊ ಮುಳುಗುವಷ್ಟು ನೀರು ಹಾಕಿಬಿಟ್ಟು ವಿಷಲ್ ಹಾಕ್ಸ್ಕೊತಾ ಇದ್ದೀನಿ. ನೋಡಿ, ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದು ಸಿಪ್ಪೆ ಎಲ್ಲ ನೋಡಿ ಸಿಪ್ಪೆ ಎಲ್ಲ ಕಾಣಿಸ್ತಾ ಇದೆ ಹೊರಗೆ ಬಂದು. ನೋಡಿ, ಈಗ ಕುಕ್ಕರಲ್ಲಿದ್ದಂಥ ಎಕ್ಸ್ಟ್ರಾ ನೀರು, ಹೆಚ್ಚಿನ ನೀರನ್ನು ನಾನಲ್ಲಿ ಸೋಸಿ ತಕ್ಕೋತಾ ಇದ್ದೀನಿ. ಈ ನೀರಿನ ಅವಶ್ಯಕತೆ ಇದ್ದಾಗ ಹಾಕೋಬೇಕಾಗತ್ತೆ, ಬೇಡ ಅಂದರೆ ಬೇಡ. ನೋಡಿ, ಈಗ ಟೊಮೆಟೊ ಎಲ್ಲ ಬಿಸಿ ಇದೆ. ತಣ್ಣ ಆದಮೇಲೆ ಈ ಮೇಲಿನ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಟೊಮೆಟೊನ ಮಿಕ್ಸಿಗೆ ಹಾಕಿ ನೈಸಾಗಿ ರುಬ್ಕೋಬೇಕಾಗತ್ತೆ. ಅದನ್ನು ನಾನು ಸೋಸ್ಕೋತಾ ಇದ್ದೀನಿ ಕ್ಲೀನಾಗಿ. ಬರೀ ಸೋಸಿದ ರಸ ನೋಡಿ ಇದು. ಈ ರಸನೀಗ ಒಂದು ಬಾಣಲೀಲಿ ಹಾಕೊಂಡ್ಬಿಟ್ಟು ಒಲೆ ಮೇಲೆ ಕಾಯಕ್ಕೆ ಇಡ್ತಾಯಿದ್ದೀನಿ. ನೋಡಿ, ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ನಾನು ಹಾಕಿರೋ ಎಂಟು ಟೊಮೆಟೊಗೆ ಇಷ್ಟಾಗಿದೆ ರಸ ಇವತ್ತು. ನೋಡಿ, ಕುದಿ ಬರ್ತಾ ಇದೆ, ಚೆನ್ನಾಗಿ ಕುದಿಬೇಕಿದು. ಇವಾಗ ಒಂದು ಸ್ವಲ್ಪ ಖಾರದ ಪುಡಿ, ಒಂದು ಎರಡು ಚಮಚ ಅಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಉಪ್ಪು ಕೂಡ ಹಾಕೋತಾ ಇದ್ದೀನಿ. ಇದಿಷ್ಟನ್ನು ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಬೇಯಕ್ಕೆ ಬಿಡ್ತಾಯಿದ್ದೀನಿ. ಚೆನ್ನಾಗಿ ಕುದಿಬೇಕಿದು. ನೋಡಿ, ಕುದೀತಾ ಇದೆ, ಇನ್ನು ಚೆನ್ನಾಗಿ ಕುದಿಬೇಕು. ನೋಡಿ, ಈಗ ಇಷ್ಟಾಗಿದೆ. ಇವಾಗ ನಾನು ಒಂದೆರಡು ಸ್ಪೂನಷ್ಟು ಹುಣಸೆ ರಸನ ಹಿಂಡಿಟ್ಕೊಂಡಿದ್ದೆ. ಆ ಹುಣಸೆ ರಸನ ಈಗ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ನಮ್ಮ ಸಾಸು ರೆಡಿ ಆಗ್ತಾ ಇದೆ, ಆದರೆ ಆಗಿಲ್ಲ. ಈ ಸಾಸ್ ಇನ್ನೂ ಗಟ್ಟಿಯಾಗಬೇಕು, ಇನ್ನೂ ಕೂಡ ಕುದಿಸ್ಬೇಕಾಗತ್ತೆ. ನೋಡಿ, ಸ್ಪೂನಲ್ಲಿ ಈ ರೀತಿ ಮಾಡೋದ್ರಿಂದ ಗೊತ್ತಾಗತ್ತೆ ಗಟ್ಟಿ ಇದೆಯಾ ಏನಂತ. ನೋಡಿ ಫ್ರೆಂಡ್ಸ್, ಈಗ ನಮ್ಮ ಸಾಸು ರೆಡಿಯಾಗಿದೆ, ಟೊಮ್ಯಾಟೊ ಸಾಸು. ನೋಡಿ, ಇಷ್ಟಾದರೆ ಸಾಕು. ನೋಡಿ, ತಣ್ಣಗಾಕಿಬಿಟ್ಬಿಡಿ. ನೋಡಿ, ತುಂಬಾ ಈಸಿಯಾಗಿ ಮಾಡುವಂಥ ಟೊಮೆಟೊ ಸಾಸ್ ರೆಡಿಯಾಗಿದೆ. ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನಗೆಲ್ಲ ಸಪೋರ್ಟ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.